A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ನಾಡಿನ ಎಲ್ಲ ಸಮಸ್ತ ಜನತೆಗೆ ಒಂದು ಗುರುಪೂರ್ಣಿಮೆಯ ಶುಭಾಶಯಗಳು. ಗುರುಪೂರ್ಣಿಮೆ ಆಚರಣೆ ಮಾಡುವಂಥ ಉದ್ದೇಶ ಏನದಂದ್ರೆ, ಗುರು ಅಂದ್ರೆ ಏನಪ್ಪ ಅಂದ್ರೆ ಕತ್ತಲತೆ ಅಜ್ಞಾನ ರೀ. ರು ಅಂದ್ರೆ ಹೋಗಲಾಡಿಸೋನು. ಯಾರು ಕತ್ತಲೆ ಮತ್ತು ಅಜ್ಞಾನದಿಂದ ಹೋಗಲಾಡಿಸ್ತಾರೋ ಅವ್ರು ಗುರು ಅಂತ ಕರೀತಾರೆ. ಅಲ್ಲದೇನ್ರಿ, ದೇವರುಷ್ಟೇ ಗುರು ರುಷಿತ, ಗುರು ರುಷ್ಟೇ ದೇವನ ಖಚಿತ, ಗುರುಸ್ತತ ಗುರುಸ್ತತ ಗುರುಸ್ತತ. ಹರ ಮುನಿದರೆ ಗುರು ಕಾಯವನು, ಗುರು ಮುನಿದರೆ ಹರ ಕಾಯವನೇ, ಗುರುವೇ ಶಿಕ್ಷಕ ಗುರುವೇ ರಕ್ಷಕ ಅಂತದ್ರಿ. ಅಂದ್ರೆ ಜಗತ್ತೊಳಗ ಗುರುವಿನ ದೊಡ್ಡ ಸ್ಥಾನ ರೀ. ಈ ಗುರು ಪೂರ್ಣಿಮೆ ಆಚರಣೆ ಮಾಡುವಂಥ ವಿಶೇಷತೆ ಏನಪ್ಪಾ ಅಂದ್ರೆ, ಮಹಾಭಾರತ ಕರ್ತರು ಬರ್ದಂತನ್ರಿ ವ್ಯಾಸ ಋಷಿಗಳನ್ರಿ ಜನಿಸಿದಂಥ ಅದ್ರ ಸಲಾಗೇನ್ರಿ ಗುರು ಪೂರ್ಣಿಮೆ ಆಚರಣೆ ಮಾಡ್ತಾರೆ. ಅಲ್ಲದೆ ಅವರು ತಮ್ಮ ಶಿಷ್ಯನ ಬಳಗನ್ರಿ ಅವರು ಬೋಧನೆ ಮಾಡ್ತಾರೆ. ಅಲ್ಲದೆ ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವೇದನ್ರಿ ಅದ್ರ ಬಗ್ಗೆ ಮಹತ್ವ ಹೇಳ್ತಾರೆ. ಅದಕ್ಕಾಗೇನ್ರಿ ಗುರುಪೂರ್ಣಿಮೆ ಆಚರಣೆ ಮಾಡಲಾಗುತ್ತೆ. ಇದೇನ್ರಿ ಹಿಂದೂ ಧರ್ಮದ ಪ್ರಕಾರ. ಅಲ್ಲದೇನ್ರಿ ಬೌದ್ಧ ಧರ್ಮದ ಪ್ರಕಾರಪ್ಪ ಅಂದ್ರೆ ಭಗವಾನ್ ಗೌತಮ್ ಬುದ್ಧವ್ರೇನ್ರಿ ಅವ್ರ ಜ್ಞಾನಾರ್ಜನೆ ಆಗ್ತಲ್ರಿ. ಜ್ಞಾನಾರ್ಜನೆ ಆದ ನಂತರ 5 ದಿವಸಗಳ ನಂತರ ಏನು ಮಾಡ್ತಾರೆ ಅವರು, ಮಳೆಗಾಲದಲ್ಲಿ ತಮ್ಮ ಶಿಷ್ಯಂದ್ರನ್ನು ಅವರು ಉಪದೇಶ ಕೊಡ್ತಾರೆ. ಅದಕ್ಕೂ ಸಹ ಏನ್ರಿ ಗುರು ಪೂರ್ಣಿಮೆ ಆಚರಣೆ ಮಾಡ್ತಾರೆ. ಅಲ್ಲದೆ ಜೈನ ಧರ್ಮದಲ್ಲಿ ಏನ್ರಿ ಭಗವಾನ್ ಮಹಾವೀರವ್ರಿಗೆ ಏನ್ರಿ ಅವರು ಜ್ಞಾನವಂತೂ ಪಡೆದಂಥ ದಿನ ರೀ ಗುರು ಪೂರ್ಣಿಮೆ ಅಂದ್ರಪ್ಪ ಅಂದ್ರೆ ಅಲ್ಲಿ ಭಗವಾನ್ ವರ್ಧಮಾನ್ ಮಹಾವೀರನ್ರಿ ಅವ್ರಿಗೆ ಜ್ಞಾನಾರ್ಜನೆ ಆಗ್ತದ್ರಿ. ಜ್ಞಾನಾರ್ಜನೆ ಆದ ನಂತರ ಏನ್ರಿ ಗೌತಮ ಸ್ವಾಮಿ ಅಂತ ಹೇಳಿ ಒಬ್ಬ ಶಿಷ್ಯನ ಅವ್ರು ನಡ್ಕೋತಾರೆ ಈ ದಿನ ರೀ. ಗೌತಮ ಸ್ವಾಮಿ ಮತ್ತು ಎಲ್ಲ ಫ್ರೆಂಡ್ಸ್ ಕೂಡ ಏನು ಮಾಡ್ತಾರೆ, ಭಗವಾನ್ ವರ್ಧಮಾನ್ ಮಹಾವೀರನವರು ಅವ್ರಿಗೆ ಪೂಜೆ ಸಲ್ಲಿಸ್ತಾರೆ. ಹೂ ಮತ್ತು ಇದರ ಹೂಗಳಿಂದ ಮತ್ತು ಎಲ್ಲ ಇದರಿಂದ ಸೇವೆ ಸಲ್ಲಿಸ್ತಾರೆ. ಅದನ್ನು ಸಹ ಏನ್ರಿ ಗುರು ಪೂರ್ಣಿಮೆ ಅಂತ ಅನಿಸ್ತಾ ಅದ. ಗುರು ಪೂರ್ಣಿಮೆ ಮಹತ್ವ ಏನಪ್ಪಾ ಅಂದ್ರೆ, ಶಿಷ್ಯ ಬಂದ್ರೆ ಏನು ಮಾಡ್ತಾರೆ, ಗುರುಗಳಿಗೆ ಏನು ಮಾಡ್ತಾರೆ, ಅವರನ್ನು ಬಹಳ ಗೌರವ ಕಾಣ್ತಾರೆ. ಅವರೊಂದು ಹೂವೊಂದೊಂದು ಇದು ಮಾಡಿ ಭಾಳ ರೆಸ್ಪೆಕ್ಟ್ಫುಲ್ ಕೊಡ್ತಾರೆ. ಅದೇ ಥರ ಅಂದ್ರೆ ಗುರು ಪೂರ್ಣಿಮೆ ಮಹತ್ವದ ರೀ. ಅಲ್ಲದಂದ್ರೆ ಪುರಂದರ ದಾಸರು ಅಂತ ಕೂಡ ಹೇಳ್ತಾರೆ, ಗುರುವಿನ ಗುಲಾಮನಾಗುವ ತನಕ ದೊರೆಯುವುದಿಲ್ಲ ಹಣ ಮುಕ್ತಿ ಅಂತೇಳಿ. ಈ ಥರ ಅಂದ್ರೆ ಗುರು ಮತ್ತು ಶಿಷ್ಯ ಸಂಬಂಧ ಅಂದ್ರೆ ಇದು ವೇದಕಾಲ ಹಿಡಿದಂದ್ರೆ ವೇದಕಾಲ, ಮಧ್ಯಕಾಲ, ಆಧುನಿಕ ಕಾಲ, ಈ ಥರ ಅಂದ್ರೆ ಒಂದು ಒಂದು ಇದು ಬರ್ತದ, ಸಂಬಂಧ ಬರ್ತದ ಗುರು ಮತ್ತು ಶಿಷ್ಯ ಅಂತೇಳಿ. ಅದೇ ಥರ ಅಂದ್ರೆ ಪ್ರತಿಯೊಂದು ಪ್ರೊಫೆಷನ್ ಒಳಗೆ ಏನಂದ್ರೆ ಗುರು ಮತ್ತು ಶಿಷ್ಯರ ಒಳ್ಳೆ ಸಂಬಂಧ ಇರಬೇಕ್ರಿ. ಜಗತ್ತೊಳಗ ಗುರು ಇರ್ಲಿಕ್ಕಂದ್ರೆ ಏನೂ ಸಾಧ್ಯ ಇಲ್ಲ. ಕಬೀರ್ ದಾಸ್ ಒಂದ್ ಕಡೆ ಹೇಳ್ತಾರೆ, ಒಂದ್ ಕಡೆ ಗುರು ಅದಾನ, ಒಂದ್ ಕಡೆ ದೇವರದಾನ್ರಿ. ನೀವು ಫಸ್ಟ್ ಯಾರಿಗೆ ನಮಸ್ಕಾರ ಮಾಡ್ತಿರ್ತಾರ, ಗುರು ನಮಸ್ಕಾರ ಮಾಡ್ತಾರೆ. ಯಾಕಂದ್ರ ದೇವ್ರು ಯಾರಪ್ಪ ಅಂತೇಳಿ ಗುರು ಹೇಳ್ತಾನ್ರಿ. ಅಂದ್ರ ಆಚಾರ್ಯ ದೇವೋಭವ, ಮಾತೃ ದೇವೋಭವ ಮತ್ತು ಪಿತೃ ದೇವೋಭವ ಅಂತ. ಅದೇ ತರ ಅಂದ್ರೆ ಗುರುವಿನ ಶ್ರೇಷ್ಠ ಸ್ಥಾನ ಅದ ರೀ. ನನ್ನ ಹೆಸರು VM Algur, joint secretary, Vijayapura bar.